ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಟ್ರ್ಯಾಕ್ಟರ್ ಟೇಲರ್ ಕಳ್ಳನ ಬಂಧನ, ಮೂರು ಟೇಲರ್ಗಳನ್ನ ವಶಪಡಿಸಿಕೊಂಡ ಪೊಲೀಸ್ ಇಲಾಖೆ. ಎಸ್ ವೀಕ್ಷಕರೇ, ಬೈಲಹೊಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಾನಿಕೊಪ್ಪ ಗ್ರಾಮದಲ್ಲಿ ಟ್ರ್ಯಾಕ್ಟರ್ ಟೇಲರ್ ಕಳುವು ಮಾಡಿರುವ ಕುರಿತು ಬೈಲಹೊಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಕಳುವು ಮಾಲನ್ನ ಪತ್ತೆ ಹಚ್ಚುವಲ್ಲಿ ಪೊಲೀಸ್ ಇಲಾಖೆ ಯಶಸ್ವಿಯಾಗಿದೆ. ಶ್ರೀ ಭೀಮಾಶಂಕರ್ ಗುಳೇದ್ ಐಪಿಎಸ್, ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಬೆಳಗಾವಿ ಹಾಗೂ ಬೆಳಗಾವಿ ಜಿಲ್ಲೆಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕುಮಾರಿ ಶ್ರುತಿ ಕೆ ಹಾಗೂ ಆರ್ ವಿ ಬಸರ್ಗಿ ಮತ್ತು ರವಿ ಡಿ ನಾಯಕ್ ಡಿಎಸ್ಪಿ ಬೈಲಹೊಂಗಲ್ರವರ ಮಾರ್ಗದರ್ಶನದಲ್ಲಿ ತಂಡವನ್ನ ರಚಿಸಲಾಗಿತ್ತು. ಈ ತಂಡ ಕಾರ್ಯಾಚರಣೆಯಲ್ಲಿ ತಮ್ಮ ಗೆಲುವನ್ನ ಸಾಧಿಸಿದೆ. ಟ್ರ್ಯಾಕ್ಟರ್ ಟೇಲರ್ ಕಳ್ಳತನ ಮಾಡಿದ ಅಡವ್ಯಪ್ಪ ನಾಗಪ್ಪ ಕಳಸನ್ನವರ್ ಎಂಬ ವ್ಯಕ್ತಿಯನ್ನ ಬಂಧಿಸಿ ಸುಮಾರು ಐದು ಲಕ್ಷ ಮೌಲ್ಯದ ಮೂರು ಟ್ರ್ಯಾಕ್ಟರ್ ಟೇಲರ್ಗಳನ್ನ ಹಾಗೂ ಕೃತ್ಯಕ್ಕೆ ಬಳಸಿದ ಎಚ್ಎಂಟಿ ಕಂಪನಿ ಟ್ರ್ಯಾಕ್ಟರ್ ಅನ್ನ ವಶಪಡಿಸಿಕೊಂಡು ಆರೋಪಿತನಿಗೆ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ ಎಂದು ಮಾಧ್ಯಮಗಳಿಗೆ ತಿಳಿಸಿದರು. ಇನ್ನು ಈ ಒಂದು ಕಾರ್ಯಾಚರಣೆಯಲ್ಲಿ ಶ್ರೀ ಪಿ ವಿ ಸಾಲಿಮಠ್ ಪಿಐ ಬೈಲಹೊಂಗಲ್ ರವರ ನೇತೃತ್ವದಲ್ಲಿ ಶ್ರೀ ಎಫ್ಐ ಮಲ್ಲೂರ್ ಪಿಎಸ್ಐ ಬೈಲಹೊಂಗಲ್ ಪಿಎಸ್ ಹಾಗೂ ಸಿಬ್ಬಂದಿ A S I R S Bagnavar, A S I Shrimati S K Ingalgaon, C H C Shankar Menasinkai, C H C Manjunath Kambar, C P C Chetan Budni, C P C M S Deshnur, C P C Jainli Malagli, C P C Mallikarjun Mavinakatti ಹಾಗೂ ಬೆಳಗಾವಿ ಟೆಕ್ನಿಕಲ್ ವಿಭಾಗದ ಸಿಪಿಸಿ ವಿನೋದ್ ಟಕ್ನವರ್ ಭಾಗಿಯಾಗಿದ್ದು, ಈ ಮೂಲಕ ಕಾರ್ಯಾಚರಣೆಯಲ್ಲಿ ಶ್ರಮಿಸಿದ್ದು, ಇವರ ಕಾರ್ಯಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮ ಎನ್ಕೆ ನ್ಯೂಸ್ನ ಪರವಾಗಿ ಕೂಡ ಇವರಿಗೆ ಶುಭ ಹಾರೈಕೆಗಳನ್ನ ತಿಳಿಸುತ್ತಾ ನಿಮ್ಮೆಲ್ಲ ಕಾರ್ಯಾಚರಣೆಗಳು ಹೀಗೆ ಯಶಸ್ವಿಯಾಗಲಿ ಎಂದು ಆಶಿಸುತ್ತೇವೆ.